ಹೆಣ್ಮಕ್ಳ ನೋವು ಇನ್ನೂ ಕಿವಿಗೆ ತಾಗ್ಲಿಲ್ಲ ಇರ್ಬೋದು ಅಂತ ನನ್ನ ಮನವಿ.
ಧನ್ಯವಾದಗಳು. ಈ ಸಭೆಯನ್ನು ಉದ್ದೇಶಿಸಿ ಡಿ ಎಸ್ ಎಸ್ ಸಂಘಟನೆಯ ಮುಖ್ಯಸ್ಥರಾದ ದುಗೂರ್ ಪರಮೇಶ್ವರ್ ಅವರು.
ಸ್ನೇಹಿತರೆ, ನಮ್ಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಅನೇಕ ವರ್ಷಗಳಿಂದ ಇಂಥ ಸಮಸ್ಯೆಗಳು ಇತ್ತು. ಈ ಫೈನಾನ್ಸು ಮತ್ತು ಮೈಕ್ರೋ ಫೈನಾನ್ಸು ಅಥವಾ ಇನ್ನು ಇತರ ಅನೇಕ ಫೈನಾನ್ಸ್ಗಳು ಏನಿದಾವೆ, ಜನರನ್ನ ಸುಲಿಗೆ ಮಾಡ್ತಕ್ಕಂಥ ಫೈನಾನ್ಸ್ಗಳು ಕೂಡ ಇಡೀ ರಾಜ್ಯಾದ್ಯಂತ ಎಲ್ಲವೂ ಕೂಡ ಇತ್ತು. ಸಾಕಷ್ಟು ಜನ ಈ ಫೈನಾನ್ಸಿನ ವ್ಯವಸ್ಥೆಯಲ್ಲಿ ಹಣವನ್ನು ತೆಗೆದುಕೊಂಡು ಆತ್ಮಹತ್ಯೆಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು ತಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ಅದು ರೈತರಾಗಿರ್ಬೋದು, ಕೂಲಿ ಕಾರ್ಮಿಕರಾಗಿರ್ಬೋದು, ಸಣ್ಣ ಪುಟ್ಟ ವ್ಯವಹಾರಗಳನ್ನು ಮಾಡಿರ್ಬೋದು, ಆಮೇಲೆ ಹಳ್ಳಿಗಳಲ್ಲಿ ಸಣ್ಣ ಸಣ್ಣ ರೈತರು, ಆಮೇಲೆ ಅಲ್ಲಿನ ಏನು ನಮ್ಮ ಬಡ ಬಡ ಜನರು ಇದ್ದಾರೆ, ಬಡವರು ಇದ್ದಾರೆ, ಅವರನ್ನ ಹೋಗಿ ಅಪ್ರೋಚ್ ಮಾಡಿ ಅಲ್ಲಿ ಅವರಿಗೆ ಹಣವನ್ನು ಕೊಡ್ತಕ್ಕಂಥ ಈ ಮೈಕ್ರೋ ಫೈನಾನ್ಸ್ಗಳು ಮತ್ತು ಇತರ ಫೈನಾನ್ಸ್ಗಳು ಕೂಡ ಮಾಡಿದ್ದಾರೆ. ಹೀಗೆ ಅವರು ಒಬ್ಬ ಏಕ ವ್ಯಕ್ತಿಗೆ ಕೊಡೋದಲ್ಲದೇ ಸಹಿತ ಅಲ್ಲಿ ಗುಂಪುಗಾರಿಕೆಯನ್ನ ಮಾಡಿ ಒಂದು ಎಂಟತ್ತು ಜನರನ್ನು ಸೇರಿಸ್ಬಿಟ್ಟು ಅಲ್ಲಿ ಹಣವನ್ನು ಕೊಡ್ತಕ್ಕಂಥದ್ದು ಕೆಲಸ ಮಾಡ್ತಾ ಇದ್ದಾರೆ. ಅವರು ಕೊಡ್ಬೇಕಾದ್ರೆ ನೀವು ಹೇಳ್ದ ಹಾಗೆ ಅವರ ಭಾರಿ ನಾರ್ಮಲ್ ಆಗಿ ಹೇಳ್ತಾರೆ, ಭಾರಿ ಸೂಕ್ಷ್ಮವಾಗಿ ಹೇಳ್ತಾರೆ. ಏನಿಲ್ಲಪ್ಪ, ನೀವೊಂದು ಆಧಾರ್ ಕಾರ್ಡ್ ತಗೋಬಾ, ಆಮೇಲೆ ಒಂದು ಮನೆ ಇದನ್ನ ಫೋಟೋ ಬೇಕು, ಆಮೇಲೆ ನೀನು ಒಂದು ಕರೆಂಟ್ ಬಿಲ್ ಬೇಕು, ಇಷ್ಟೇ ಸಾಕು ನಿನಗೆ, ನಿನಗೆಲ್ಲ ಫೈನಾನ್ಸ್ಗಳನ್ನ ನಾವು ಕೊಡ್ತೀವಿ ಅಂತ ಹೇಳಿ ಏಕಕಾಲಕ್ಕೆ ಫೈನಾನ್ಸ್ಗಳನ್ನ ಫೈನಾನ್ಸ್ ಕೊಡ್ತಾರೆ. ಜನ ಏನ್ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ಪಾಪ ಸಮಸ್ಯೆಗಳು, ನೂರಾರು ಸಮಸ್ಯೆಗಳು ಕೂಡ ಇದೆ ಬಡವರಿಗೆ. ಅದು ಆರೋಗ್ಯ ಸಮಸ್ಯೆ ಇರ್ಬೋದು, ಆಮೇಲೆ ಮದುವೆ ಮಾಡ್ತಕ್ಕಂಥದ್ದು ಇರ್ಬೋದು, ಆಮೇಲೆ ಎಲ್ಲ ಶಾಲೆಗೆ ಸೇರ್ಸಕ್ಕಂಥ ಇರ್ಬೋದು, ಹೀಗೆ ಅನೇಕ ಉದ್ಯೋಗ ಸಮಸ್ಯೆಗಳು ಇರ್ಬೋದು. ಈ ರೀತಿ ಸಮಸ್ಯೆಗಳಿಗೆ ಹಣವನ್ನ ತೆಗೆದುಕೊಂಡು ಹೋಗ್ತಾರೆ. ಆ ನಂತರ ಇವರು ಯಾ ಹೇಳ್ತಾ ಒಂದು ವಾರ ವಾರ ಬಡ್ಡಿ, ಆಮೇಲೆ ತಿಂಗಳ ಬಡ್ಡಿ, ಹದಿನೈದು ದಿನದ ಬಡ್ಡಿ, ಈ ರೀತಿ ಅವ್ರದೊಂದು ಒಂದು ನಿಯಮ ಇಟ್ಕೊಂಡಿದ್ದಾರೆ. ವಾರದ ಬಡ್ಡಿ ಮತ್ತು ಹದಿನೈದು ಬಡ್ಡಿ, ತಿಂಗಳ ಬಡ್ಡಿ, ಈ ರೀತಿ ಬಡ್ಡಿಗಳನ್ನ ಹಾಕ್ತಕ್ಕಂಥದ್ದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ವಾರದ ಬಡ್ಡಿ ಸರ್ಕಾರಕ್ಕೆ ಮುಟ್ಟಿತ್ತು. ಈ ಫೈನಾನ್ಸ್ ಅವರು ಈ ರೀತಿ ಅನ್ಯಾಯ ಮಾಡ್ತಾ ಇದ್ದಾರೆ, ಜನರಿಗೆ ತೊಂದರೆ ಆಗ್ತಾ ಇದೆ, ಜನರು ಸಾವು ನೋವಲ್ಲಿ ಇದು ಮಾಡ್ತಾ ಇದ್ದಾರೆ, ಊರು ಬಿಟ್ಟು ಹೋಗ್ತಾ ಇದ್ದಾರೆ ಅಂತಕ್ಕಂಥದ್ದು ಸರ್ಕಾರದ ಗಮನಕ್ಕೆ ಬಂದ ಮೇಲೆ ಸರ್ಕಾರಗಳು ಮತ್ತು ಆಮೇಲೆ ಇಡೀ ರಾಜ್ಯಾದ್ಯಂತ ಹೋರಾಟಗಳು ನಡೀತು. ಎಲ್ಲಾ ಸಂಘ ಸಂಸ್ಥೆಯವರು, ರೈತ ಸಂಘ, ಅನೇಕ ಸಂಘ ಸಂಸ್ಥೆಯವರು ಕೂಡ ಮನವಿಯನ್ನ ಸರ್ಕಾರಕ್ಕೆ ಮನವಿಯನ್ನ ಕೊಟ್ಟಿದ್ರು. ಆ ಕಾರಣಕ್ಕಾಗಿ ಇವತ್ತು ಸರ್ಕಾರ ಒಂದು ಒಂದು ಇದನ್ನ ತಗೊಂಡ್ರು, ಈ ಮೈಕ್ರೋ ಫೈನಾನ್ಸ್, ಈ ಫೈನಾನ್ಸ್ ಅವರು ಈ ತರದ ದಬ್ಬಾಳಿಕೆಯನ್ನ ನಿಯಂತ್ರಣ ಮಾಡಲೇಬೇಕು, ಇಲ್ಲ ಅಂತ ಅಂದ್ರೆ ನಮ್ಮ ಜನ ಬಡವರು ಸಾಯ್ತಾರೆ ಅಂತಕ್ಕಂಥದ್ದನ್ನ ಒಂದು ನಿರ್ಧಾರವನ್ನು ತಗೊಂಡು ಸಚಿವ ಸಂಪುಟದಲ್ಲಿ ಇಟ್ಟು ಅದನ್ನ ಪಾಸ್ ಮಾಡಿ ಸುಗ್ರೀವಾಜ್ಞೆ ತರ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಆ ಜಾರಿಗೆ ತಂದ್ರು. ಆದ್ರೆ ಇವತ್ತು ರಾಜ್ಯಪಾಲರು ಅದನ್ನ ಅಂಗೀಕಾರ ಮಾಡ್ದೇ ಅದನ್ನ ಸೈನ್ ಹಾಕ್ತಾರೆ, ಇವತ್ತು ವಾಪಸ್ ಕಳಿಸ್ತಕ್ಕಂಥ ಕೆಲಸವನ್ನ ಇವತ್ತು ಮಾಡಿದ್ದಾರೆ. ಆದ್ರೆ ರಾಜ್ಯಪಾಲರೇ, ನಮ್ಮ ರಾಜ್ಯದಲ್ಲಿ ಅಥವಾ ನಿಮ್ಮ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಈ ತರದ ಬಡವರ ಸಮಸ್ಯೆ ಇದೆ. ಆದ್ರೆ ನೀವು ಯಾಕೆ ಹಾಕ್ತಾ ಹಾಕಲ್ಲ ಗೊತ್ತಿಲ್ಲ. ಆದ್ರೆ ತಾವು ಬಡವರ ಸಮಸ್ಯೆಗಳನ್ನ ಆಲಿಸ್ಬೇಕು, ಬಡವರ ಸಮಸ್ಯೆಗಳನ್ನ ತಿಳ್ಕೊಳ್ಬೇಕು, ಬಡವರದ ಏನೇನೋ ಅವರ ಸಮಸ್ಯೆಗಳು ಏನಿದೆ ಅಂತ ತಿಳ್ಕೊಂಡು ನೀವು ಅಂಕಿತವನ್ನು ಹಾಕ್ತಕ್ಕಂಥ ಕೆಲಸ ಮಾಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ನೀವು ಸುಮ್ಮನೆ ಯಾವುದೋ ಪಕ್ಷಕ್ಕೆ ವಾಲಿ, ಯಾವುದೋ ಪಕ್ಷದವ್ರು ಅಂತ ಹೇಳ್ತಾರೆ ಅಂತ ಹೇಳ್ಬಿಟ್ಟು ನೀವು ಹಾಕ್ತಾ ಇರ್ತಕ್ಕಂಥ ನಾವು ಅನುಮಾನ ಪಡ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ನೀವು ರಾಜ್ಯಪಾಲರಾಗಿದ್ದು ಬೇರೆ ಬೇರೆ ಪಕ್ಷದ ವತಿಯಿಂದ ರಾಜ್ಯಪಾಲರಾಗಿದ್ದೀರಿ, ಹಾಗೆ ಅವ್ರೇನಾದ್ರೂ ನಿಮಗೆ ಹಾಕ್ಬಾರ್ರಿ ಅಂತ ಹೇಳಿದ್ರೆ ಗೊತ್ತಿಲ್ಲ, ಅದಕ್ಕೂ ಕೂಡ ನಾವು ಅನುಮಾನವನ್ನು ಪಡಬೇಕಾಗತ್ತೆ. ಕೇಂದ್ರ ಸರ್ಕಾರ ಒಂದು ಯೋಜನೆಗಳನ್ನು ತರ್ತಾರೆ. ಈಗೇನು ಅದು ಅಮ್ಮ, ಈ ಕುಶಲ ಕಾರ್ಮಿಕರಿಗೆ ಈ ಏನೋ ಎಂತ ಕಾರ್ಮಿಕರ ಏನು ಇದೆ ಅದಲ್ಲ, ಏನದು ಅಲ್ಲಲ್ಲ, ವಿಶ್ವಕರ್ಮ ಯೋಜನೆ. ನಿಮ್ಗೆ ಗೊತ್ತಿದ್ದಾಗ ವಿಶ್ವಕರ್ಮ ಯೋಜನೆಯನ್ನ ತಂದ್ರು. ಆ ಯೋಜನೆಯನ್ನ ತಂದು ಎಲ್ಲರೂ ಕೂಡ ಟ್ರೈನಿಂಗ್ ಮಾಡ್ಬೇಕು ಅಂತ ಹೇಳಿದ್ರು. ಸ್ವಯಂ ಉದ್ಯೋಗದ ಟ್ರೈನಿಂಗ್ ಅನ್ನ ಎಲ್ಲರೂ ಕೂಡ ಹೋಗಿ ಮಾಡ್ಬೇಕು. ಶಿವಮೊಗ್ಗ, ಸಾಗರ ಅನೇಕ ಬ್ರಾಂಚ್ಗಳನ್ನ ಮಾಡಿದ್ರು. ನಿಮಿಷ ನಿಮಿಷ ಅಲ್ಲ, ಬ್ರಾಂಚ್ಗಳನ್ನ ಮಾಡಿದ್ರು. ಆದ್ರೆ ಬ್ರಾಂಚ್ ಮಾಡಿ ಅವರನ್ನ ಟ್ರೈನಿಂಗ್ಗೆ ಹೋಗಿ ಆನಂತರ ನಿಮಗೆ ಯಾವುದೇ ರೀತಿಯ ಇದನ್ನ ಏನು ಇದು ಏನೋ ಅವರು ಬ್ಯಾಂಕಿಗೆ ಹೋದ್ರೆ ನಿಮಗೆ ಕೊಡ್ತಾರೆ, ತಕ್ಷಣ ಸರ್ಟಿಫಿಕೇಟ್ ತಗೊಂಡೋಗಿ ಕೊಡ್ತಾರೆ ಅಂತಕ್ಕಂಥ ಮಾತನ್ನು ಕೂಡ ಅವ್ರು ಹೇಳಿದಾಗ ಇವತ್ತೆಲ್ಲರೂ ಕೂಡ ಆ ಸರ್ಟಿಫಿಕೇಟ್ ತಗೊಂಡು ಹೋದ್ರೆ ಬ್ಯಾಂಕ್ನಲ್ಲಿ ಇಲ್ಲ, ನಿಮ್ಗೆ ಸಿವಿಲ್ ಬರಲಿಲ್ಲ, ಸಾಲ ಇದೆ ಹಾಗೆ ಅಂತ ಹೇಳ್ತಾರೆ. ಅದು ಕೇಂದ್ರ ಸರ್ಕಾರ ಏನ್ ಹೇಳ್ತಪ್ಪ ಅಂತ ಹೇಳಿದ್ರೆ ಇದಕ್ಕೆ ಯಾವ ಯಾವುದೇ ಕಂಡೀಷನ್ ಇಲ್ಲದ ಇಲ್ಲದೆ ನಿಮ್ಗೆ ಒಂದು ಲಕ್ಷ ರೂಪಾಯಿ ಕೊಡ್ತಾರೆ ಅಂತ ಹೇಳಿ. ಇವೆಲ್ಲವೂ ಕೂಡ ಇರೋದ್ರಿಂದ ಜನರಿಗೆ ಕೆಲಸ ಮಾಡಲಿಕ್ಕೆ.
ಪ್ರವೃತ್ತಿಯನ್ನ ಪ್ರದರ್ಶನ ಮಾಡ್ತಕ್ಕಂಥ, ಬಡವನ್ನ ರಕ್ತ ಹೀರ್ತಕ್ಕಂಥ ಕೆಲಸಕ್ಕೆ ನೇಮಕ ಮಾಡಿರ್ತಕ್ಕಂಥದ್ದು ಈ ಮೈಕ್ರೋ ಫೈನಾನ್ಸ್. ಎಲ್ಲೋ ಒಂದ್ ಕಡೆ ಡೆಲ್ಲಿಯಲ್ಲಿ ಕುತ್ಕೊಂಡು ಇಲ್ಲೇ ಸಾಗರ ತಾಲೂಕು ಅಥವಾ ಸೊರಬ ತಾಲೂಕು ಅಥವಾ ಹೊಸನಗರ ತಾಲೂಕಲ್ಲಿ ಆಟ ಆಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಇಲ್ಲಿ ನಾನೇ ನೋಡ್ದಂಗೆ, ಈಗ ಎಲ್ಲರೂ ಹೇಳ್ದಾಗೆ ಇಲ್ಲಿ ಒಂದು ಸಮಸ್ಯೆ ಇದೆ. ಇಲ್ಲಿ ಈ ರಾಜ್ಯ ಸರ್ಕಾರದ ಸಿದ್ದರಾಮಯ್ಯನವರು ಇಂಥ ತೀರಾ ಕನಿಷ್ಠ ಮಟ್ಟದ ಬಡ ಜನತೆ ಪರವಾಗಿ ಒಂದು ಸುಗ್ರೀವಾಜ್ಞೆಯನ್ನು ಹೊರಡಿಸ್ತಾರೆ. ಆಮೇಲೆ ಅದೇ ಸುಗ್ರೀವಾಜ್ಞೆನೇ ವಾಪಸ್ ಕಳಿಸ್ತಕ್ಕಂಥ ಒಬ್ಬ ಮಾರ್ವಾಡಿ ಶೈಲಿಯ ಉತ್ತರ ಭಾರತದ ಒಬ್ಬ ರಾಜ್ಯಪಾಲ ಈ ರಾಜ್ಯಕ್ಕೆ ಬಂದು ಅದನ್ನೇ ವಾಪಸ್ ಕಳಿಸ್ತಾರೆ. ವ್ಯತ್ಯಾಸ ಇಷ್ಟೇ ಇದೆ, ಒಬ್ಬನು ಉಳ್ಳವನು ಒಬ್ಬನು ಇಲ್ದವನು ಪರಿಸ್ಥಿತಿ ಹೇಗಿರುತ್ತೆ ಅನ್ನೋದಕ್ಕೆ ನಮ್ಮ ಸಿದ್ದರಾಮಯ್ಯನವರು ಹಿಂದೂ ಕೂಡ ಅವರು ಮೊದಲನೇ ಬಾರಿ ಮುಖ್ಯಮಂತ್ರಿ ಆದಾಗ ಜನರ ಪರವಾಗಿ ಈ ಕೆಲಸ ಮಾಡಿದ್ರು, ಈಗಲೂ ಕೂಡ ಆ ಕೆಲಸ ಮಾಡ್ತಿದ್ದಾರೆ. ಆದ್ರಿಂದ ಈಗೇನು ತಾವರ್ಚಂದ್ರ ಗೆಹ್ಲೋಟ್ ಇದಾರಲ್ಲ, ಈ ಈ ಮೈಕ್ರೋ ಫೈನಾನ್ಸ್ ವಿರುದ್ಧ ಅವರು ಇರ್ಬೇಕು ಬಿಟ್ರೆ ಅವರು ಅವರ ಪಾತಡಿ ಹೋಗಿ ಇರ್ತಕ್ಕಂಥ ಕೆಲಸ ಮಾಡ್ಕೂಡ್ದು ಅನ್ನೋ ಮಾತನ್ನ ಈ ಮು ಈ ವೇದಿಕೆ ಮುಖಾಂತರ ಅವರಿಗೆ ಎಚ್ಚರಿಕೆ ನೀಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಈ ಉದಾಹರಣೆ ಇಲ್ಲಿ ಅವತ್ತು ಮೊನ್ನೆ ನಾನು ಒಂದ್ ಎರಡು ಕಡೆ ಹೋಗಿದ್ದೆ ಸೋನಲ್ ಸರ್, ಇಲ್ಲೇ ವಿನೋದ್ ನಗರದಾಗ ಒಬ್ರು ಫೈನಾನ್ಸ್ ಕಂಪ್ನಿ ಇದೆ, ಸಂದೀಪ್ ಯಾರೋ ಅಲ್ಲ ಕಂಪ್ನಿಗೆ ಇದ್ರಂತೆ, ಹನ್ನೆರಡು ವರ್ಷ ಇದ್ವಿ ನಾವು ಇಲ್ಲಿ ಬಂದ್ವಿ ಅಂತ ಹೇಳಿದ್ರು. ಆ ಜಡ್ಡಿ ಮನೆ ಅಂತೇಳಿ ಒಂದು ಊರಿದೆ, ಲಿಂಗ ಜಡ್ಡಿ ಮನೆ ಇವ್ರ ಊರ ಹತ್ರ ಹುಡುಗುಂಜಿ ಹತ್ರ ಇದೆ. ಆ ಊರಿನ ಒಬ್ಬ ಸಾಮಾನ್ಯ ವ್ಯಕ್ತಿ ಸರ್, ದುರ್ಗಪ್ಪ ಅಂತ ಬಂದ ಬಂದಾರೆ. ನಾನು ಅವ್ರು ಕರ್ಕೊಂಡೋಗಿದ್ದೆ. ಏನು ಅಲ್ಲಿ ಹೋಗಿ ಇವ್ರದ್ದು ಲೋನ್ ಡೀಟೇಲ್ಸ್ ಕೊಡಪ್ಪ ಕೇಳಿದೆ. ಡೀಟೇಲ್ಸ್ ಕೊಡ್ತಾನೆ, ಒಂದು ಎರಡು ಮೂರು ನಾಲ್ಕು ಲೋನ್ ಕೊಟ್ಟನು ಸರ್, ನಾಲ್ಕು ಲೋನ್ ಒಬ್ಬ ವ್ಯಕ್ತಿ
ದಾಖಲೆ ಕೊಟ್ಟಂಗೆ.
ದಾಖಲೆಗಳು ಕೊಟ್ಟಂಗೆ. ಅಲ್ಲಪ್ಪ ನೀನು ಏನು ಇದನ್ನ ನೋಡಿ ಇವ್ರಿಗೆ ಏನಂತ ಕೊಡ್ತಿ, ನಿನ್ನ ಮಕ್ಕಳಲ್ಲಿ ನೋಡು ಲಕ್ಷಣ ಇದೆ, ಇವ್ರ ಮಕ್ಕಳಲ್ಲಿ ನೋಡು ಆಹಾರದ ಕೊರತೆ ಇದೆ, ಪೌಷ್ಟಿಕಾಂಶ ಇಲ್ಲ, ಏನಿಲ್ಲ, ಗಂಡ ಹೆಂಡತಿ ಬಂದರೆ ಇವ್ರು ತಿಂಡಿ ತಿಂದಿಲ್ಲ ಕೇಳ್ದೆ. ಹಾ ಸರ್ ಇಲ್ಲ ಸರ್, ಅವ್ರು ಬಹಳ ಕಟ್ತಾ ಹೋಗ್ತಿದ್ರು, ಇತ್ತೀಚೆಗೆ ಅವ್ರಿಗೆ ಸಮಸ್ಯೆ ಆಗ್ಬಿಟ್ಟಿದೆ, ಕಟ್ತಾರೆ ಸರ್, ಅದೇನಿಲ್ಲ ಕಟ್ತಾರೆ ಸರ್ ಅಂತ. ಮತ್ ಕಟ್ತಾರೆ ಸರ್ ಅನ್ನೋ ಕಾನ್ಫಿಡೆನ್ಸ್ ಇದ್ದವನು ಅವ್ರ ಮನೆ ಬಾಗ್ಲಿಗೆ ಯಾಕಪ್ಪ ರಾತ್ರಿ ಹೋಗಿದ್ದೆ ಕೇಳ್ದೆ ಸರ್. ಹಾ ನಿನ್ ಕಾನ್ಫಿಡೆನ್ಸ್ ಇದೆ, ಕಟ್ತಾರ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದ್ದವನು ರಾತ್ರಿ ಹೋಗಿ ಅವ್ರ ಯಾಕಪ್ಪ ಹರಾಜೆಬ್ಸಿದ್ದೀನೋ ಅಂತ ಸರ್. ಅದಕ್ಕೆ ಅವ್ರಿಗೆ ಉತ್ತರ ಇಲ್ಲ. ಈ ರೀತಿ ಹಲವಾರು ಇದೆ. ಅದೇ ಅದೇ ಬ್ಯಾಂಕು ಇನ್ನೊಂದ್ ಕಡೆ ಹೋದ್ರೆ sir, I D N S ಇಲ್ಲೇ ಇಲ್ಲೇ ಅವನು ಒಬ್ರಿಗೆ ಎಂಬತ್ತು ಸಾವಿರ ರೂಪಾಯಿ ಲೋನ್ ಕೊಟ್ಟನ್ ಸರ್.
I D F C ಅಂತ
ಎಂಬತ್ತು ಸಾವಿರ ರೂಪಾಯಿ ಲೋನಿಗೆ ಒಂದು ಲಕ್ಷದ ಮೂವತ್ತಾರು ಸಾವಿರ ರೂಪಾಯಿ ರಿಕವರ್ ಮಾಡ್ಯಾನೆ. ಮತ್ತೆ ಕಟ್ಟಕ್ ಹೋದ್ರು ಕೂಡ ಅಷ್ಟೇ ದುಡ್ಡು. ಕಟ್ ಇಂಟ್ರೆಸ್ಟ್ ಆಮೇಲೆ ಪ್ಲಾಟ್ ಇಂಟ್ರೆಸ್ಟ್ ಕೇಳಿದ್ರೆ ಅವ್ನು ಹೇಳಲ್ಲ, ನೀವು ಇವತ್ತೇ ಕ್ಲೋಸ್ ಮಾಡಿದ್ರು ನೀವು ಇಷ್ಟು ಕಟ್ಟಬೇಕು, ಕ್ಲೋಸಿಂಗ್ ಚಾರ್ಜ್ ಏಳು ಸಾವಿರ ರೂಪಾಯಿ ಆಗುತ್ತೆ ಅಂತ ಹೇಳ್ತಾರೆ ಸರ್. ಕ್ಲೋಸಿಂಗ್ ಚಾರ್ಜ್ ಏಳು ಸಾವಿರ ರೂಪಾಯಿ. ಈ ಟೈಪ್ ಹಲವಾರು ರೀತಿಯ ಜನಸಾಮಾನ್ಯರಿಗೆ ನಮ್ಮ ಸಹೋದರಿ ಹೇಳ್ದಾಗೆ ಏನು ಗೊತ್ತಿಲ್ಲ, ಅವ್ರಿಗೆ ಏನಪ್ಪ ದುಡ್ಡು ಸಿಗುತ್ತೆ ಅಂದ್ರಿಗೆ ಅವ್ರಿಗೆ ನಾನ್ ಕೇಳಿದವ್ರಿಗೆ ಸೋರ್ಸ್ ಆಫ್ ಇನ್ಕಮ್ ಅವ್ರದ್ದು ಏನಿದೆ, ನೀನ್ ಕೊಡೋ ಲೋನ್ ಕೊಡೋದು ಪರವಾಗಿಲ್ಲ ಕೊಟ್ಬಿಡು, ನೀನು ರಿಕವರ್ ಮಾಡ್ಕೋಬೇಕಂದ್ರೆ ಅವ್ರಿಗೆ ಯಾವ ಯಾವ ಮೂಲದಾಗ ಆದಾಯ ಇದೆ, ಯಾವ ರೀತಿ ದುಡಿತಾರೆ ಅವರು, ಅದನ್ನು ಯೋಚನೆ ಮಾಡಿಕೊಡು ಅಂತೇಳಿ ಅವ್ರಿಗೆ ಹೇಳಿ ಬಂದಿದ್ವಿ. ಆದ್ರೂ ಕೂಡ ಅವರು ನಮ್ಮ ನಿಮ್ಮ ಮಾತು ಕೇಳೋ ಪರಿಸ್ಥಿತಿಗಿಲ್ಲ. ಇದಕ್ಕೆ ಒಂದೇ ಒಂದು ಸಿದ್ದರಾಮಯ್ಯನವ್ರು ಕೊಟ್ಟಿರ್ತಕ್ಕಂಥ ಸುಗ್ರೀವಾಜ್ಞೆಯನ್ನ ಅವರು ಚಾಲ್ತಿಗೆ ತರ್ತಕ್ಕಂಥ ಕೆಲಸ ಈ ರಾಜ್ಯದ ರಾಜ್ಯಪಾಲರು ಮಾಡ್ಬೇಕಂತೇಳಿ ಮತ್ತೊಮ್ಮೆ ಒತ್ತಾಯ ಮಾಡ್ತಾ ನನ್ನ ನನಗೆ ಮಾತಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಅನಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್.
Go back, go back, go back, go back, go back. Micro finance ಅವರ ಕಿರುಕುಳಕ್ಕೆ, ಮೈಕ್ರೋ ಫೈನಾನ್ಸ್ ಅವರ ಕಿರುಕುಳಕ್ಕೆ, ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಸುಗ್ರೀವಾಜ್ಞೆಗೆ ಅಂಕಿತ ಹಾಕಲೇಬೇಕು, ಹಾಕಲೇಬೇಕು. ಸುಗ್ರೀವಾಜ್ಞೆಗೆ ಅಂಕಿತ ಹಾಕಲೇಬೇಕು, ಹಾಕಲೇಬೇಕು. ಮೈಕ್ರೋ ಫೈನಾನ್ಸ್ ಅವರ ಕಿರುಕುಳಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಹೋರಾಟಕ್ಕೆ ಇಂಕ್ವಿಲಾಬ್, ಇಂಕ್ವಿಲಾಬ್.
ನೀವು ಕಾರ್ಮಿಕ ಬಿಲ್ಡಿಂಗ್ ಕಟ್ತಾ ಇದ್ದಾನೆ, ಹೆಣ್ಣು ಮಕ್ಕಳ ನೋವು ಅರ್ಥ ಆಗಲ್ಲ ನಿಮಗೆ, ನಾಚಿಕೆ ಆಗ್ಬೇಕು ನಿಮಗೆ. ಇವತ್ತು ಹೇಳ್ತಾ ಇದ್ದೀರಲ್ಲ, ಕಾನೂನು ಬಾಹಿರ ಕಾನೂನನ್ನ ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಸಚಿವ ಸಂಪುಟ ನಿಮಗೆ ಕಲಿಸಿಲ್ಲ. ಇವತ್ತು ಕಾನೂನು ರೀತಿಯಲ್ಲಿ ಸಾಲ ಕೊಟ್ಟವರಿಗೆ ಅದ್ರ ಬಗ್ಗೆ ಗೌರವ ಕೊಡ್ತೀವಿ. ಯಾರು ಮೀಟರ್ ಬಡ್ಡಿಯನ್ನ ಯಾರು ಸುಲಿಗೆ ಮಾಡ್ತಾರೆ ಬಡವರಿಗೆ, ರೈತರಿಗೆ, ಕಾನೂನನ್ನ ಮೀರಿ ಇವತ್ತು ಬಡ್ಡಿ ವಸೂಲು ಮಾಡ್ತಾರೆ, ಅವರ ವಿರುದ್ಧ ಕಾನೂನ ಸಾಂವಿಧಾನಿಕ ಅಂಶಗಳನ್ನ ಒಳಗೊಂಡಂತೆ ಈ ಕರಡು ಇದೆ. ಕನಿಷ್ಠ ನಾನೊಬ್ಬ ಡಿಗ್ರಿ ಓದ್ಕೊಂಡಿನಿ, ಲಾ ಓದಿಲ್ಲ, ನನಗೆ ಅರ್ಥ ಆಗುತ್ತೆ. ಬೇಕು ಅಂತಾನೆ ಇವತ್ತು ಏನು ನೀವು ಅಮಿತ್ ಶಾ ಮತ್ತು ಅದಾನಿ ಅಂಬಾನಿಯ ಫೈನಾನ್ಸ್ ಮೈಕ್ರೋ ಫೈನಾನ್ಸ್ಗಳ ಬೂಟ್ ನೆಕ್ತಕ್ಕಂಥ ಕೆಲಸಕ್ಕೆ ರಾಜ್ಯಪಾಲರು ಇವತ್ತು ಒತ್ತು ಕೊಡ್ತಾ ಇದ್ರಲ್ಲ, ನಾಚಿಕೆಗಳು. ಇವತ್ತು ನೀವು ಮಾಡ್ತಕ್ಕಂಥದ್ದು ಒಂದೇಳಲ್ಲ, ಏನಂತ ಕಿರುಕುಳ ಕೊಟ್ಟಿದ್ದೀರಿ ಮುಖ್ಯಮಂತ್ರಿಗಳ ವಿರುದ್ಧ. ಮತ್ತೊಂದು ಎಲ್ಲ ಜನ ನಿಮ್ಮನ್ನ ನೋಡ್ತಾ ಇದ್ದಾರೆ. ಸಾಂವಿಧಾನಿಕ ಹುದ್ದೆಯಲ್ಲಿದ್ದವರು ಬಡವರ ಪರ ಕಾನೂನಿಗೆ ಸಹಿ ಹಾಕ್ಬೇಕು ಮಾನ್ಯ ರಾಜ್ಯಪಾಲರೇ. ಇವತ್ತು ನೀವು ಮತ್ತೆ ಈ ಕರಡನ್ನ ನಮ್ಮ ರಾಜ್ಯ ಸಚಿವ ಸಂಪುಟ ತಮಗೆ ವಾಪಸ್ ಹಾಕಿದೆ, ಜರೂರಾಗಿ ನೀವು ಮಾಡ್ಬೇಕು. ಮಾಡದೇ ಇದ್ರೆ ರಾಜ್ಯಪಾಲರನ್ನ ಇವತ್ತು ವಾಪಸ್ ಕಳಿಸ್ಬೇಕು. ಇವತ್ತು ಗೆಹ್ಲೋಟ್ ಹಠಾವೋ ರಾಜ್ಯ ಬಚಾವೋ ಅಂತಕ್ಕಂಥ ಆಂದೋಲನಗಳನ್ನ ಇಡೀ ರಾಜ್ಯದ ರೈತ ಸಂಘ ಮತ್ತು ಜನಸಾಮಾನ್ಯರು ಮಾಡ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.